ಟಿಬೆಟ್-ನೇಪಾಳ ಗಡಿಯಲ್ಲಿ ಸರಣಿ ಭೂಕಂಪ. ಇಲ್ಲಿಯವರೆಗೆ ಐವತ್ಮೂರು ಮಂದಿ ಮೃತ್ಯು, ಅರವತ್ತಕ್ಕೂ ಹೆಚ್ಚು ಮಂದಿಗೆ ಗಾಯ. ಮಹಾರಾಷ್ಟ್ರದಲ್ಲಿ ಮತ್ತೆ ಪಕ್ಷಾಂತರ ಪರ್ವ. ಶರದ್ ಪವಾರ್ ಬಣದ ಎಂಟು ಮಂದಿ ಸಂಸದರು ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿಗೆ ಸೇರುವ ಸಾಧ್ಯತೆ. ಕೇಸರಿ ಶಾಲಿನಿಂದ ಸಂವಿಧಾನದ ಅನುಯಾಯಿಗಳನ್ನು ಎದುರಿಸಲು ಸಾಧ್ಯವಿಲ್ಲ ಎನ್ನುವುದು BJP ಗೆ ಅರ್ಥವಾದಂತಿದೆ. BJP ನಾಯಕರು ನೀಲಿ ಶಾಲು ಧರಿಸಿ ಪ್ರತಿಭಟನೆ ಮಾಡುತ್ತಿರುವ ಬಗ್ಗೆ ಪ್ರಿಯಾಂಕ್ ಖರ್ಗೆ ವ್ಯಂಗ್ಯ. ಪುಷ್ಪ ಟು ಚಿತ್ರ ಪ್ರದರ್ಶನದ ವೇಳೆ ಚಿತ್ರಮಂದಿರದಲ್ಲಿ ಕಾಲ್ತುಳಿತ ಪ್ರಕರಣ. ಗಾಯಗೊಂಡ ಬಾಲಕನನ್ನು ಭೇಟಿ ಮಾಡಿದ ಅಲ್ಲು ಅರ್ಜುನ್. ಚುನಾವಣಾ ಆಯೋಗದಿಂದ ದೆಹಲಿ ವಿಧಾನಸಭಾ ಚುನಾವಣೆ ದಿನಾಂಕ ಘೋಷಣೆ. ಫೆಬ್ರವರಿ ಐದಕ್ಕೆ ಮತದಾನ, ಎಂಟಕ್ಕೆ ಫಲಿತಾಂಶ.